ಸೊಣಟ. ಹುಟ್ಟಿದ ಹನ್ನೆರಡೇ ವರ್ಷ ಹುಟ್ಟಿದಂಥ ಮನಿ ಚಂದ, ಹುಟ್ಟಿದ ಹನ್ನೆರಡೇ ವರ್ಷ ಹುಟ್ಟಿದಂಥ ಮನಿ ಚಂದ, ಪಟ್ಟಣವು ಮುಗಿದಾಗ ಕೊಟ್ಟಂತರು ಮನೆ ಚಂದ. ಅಳಬೇಡಳಬೇಡಮ್ಮ ತಂಗಿ, ತಂಗ್ಯಮ್ಮ ಅಳಬೇಡಳಬೇಡಮ್ಮ ತಂಗಿ. ಸಾಗಿ ಬಾಗೆ ನಡಿಯೇ ತವರೂರ ಸುಖ ಮರಿಯೇ, ಸಾಗಿ ಬಾಗೆ ನಡಿಯೇ ತವರೂರ ಸುಖ ಮರಿಯೇ, ಗಂಡನ ಮನೆಯಲ್ಲಿ ಸೌಭಾಗ್ಯ ಪಡೆ ಮಗಳೇ. ಅಳಬೇಡಳಬೇಡಮ್ಮ ತಂಗಿ, ತಂಗ್ಯಮ್ಮ ಅಳಬೇಡಳಬೇಡಮ್ಮ ತಂಗಿ. ಸಾದಾ ಹೂವಿನ ಸೀರೆ ಗೋಧಿಯ ಉಡಿಯಕ್ಕೆ, ಸಾದಾ ಹೂವಿನ ಸೀರೆ ಗೋಧಿಯ ಉಡಿಯಕ್ಕೆ, ಸಾಲ ಮುತ್ತೈದಾರೋ ಕಳವರ ಬಂದರೋ ನಿನ್ನ ಅಳಬೇಡಳು ಬೇಡಮ್ಮ ತಂಗಿ, ತಂಗ್ಯಮ್ಮ ಅಳಬೇಡಳು ಬೇಡಮ್ಮ ತಂಗಿ. ಅಕ್ಕಿ ಹೂವಿನ ಸೀರೆ ಅಕ್ಕಿಯ ಉಡಿಯಕ್ಕೆ, ಅತ್ತೆ ಹೂವಿನ ಸೀರೆ ಅಕ್ಕಿಯ ಉಡಿಯಕ್ಕೆ, ಅಕ್ಕ ಮುತ್ತೈದಾರೋ ಕಳವರ ಬಂದರೋ ನಿನ್ನ ಅಳಬೇಡಳು ಬೇಡಮ್ಮ ತಂಗಿ, ತಂಗ್ಯಮ್ಮ ಅಳಬೇಡಳು ಬೇಡಮ್ಮ ತಂಗಿ. ಅತ್ತೆಯ ಓದರು ಮಾವರು ಬೈದರು, ಅತ್ತೆಯ ಓದ ಮಾವರು ಬೈದರು, ಬಾಗಿ ಶರಣ ನೀನು ಮಾಡಬೇಕೇ ನಾನು ಮಗಳೇ. ಅಳಬೇಡಳು ಬೇಡಮ್ಮ ತಂಗಿ, ತಂಗ್ಯಮ್ಮ ಅಳಬೇಡಳು ಬೇಡಮ್ಮ ತಂಗಿ. ಕಂಡರೋ ಕಾಲಿಡದರೆ ತಪ್ಪದಲೇ ಗಂಡನೋರು, ಕಂಡರೋ ಕಾಲಿಡದರೆ ತಪ್ಪದಲೇ ಗಂಡನೋರು, ಬ್ರಹ್ಮ ಕಟ್ಟಿದ ಗಂಟೋ ಯಾರಿಂದ ಬಿಚ್ಚಾದಮ್ಮ. ಅಳಬೇಡಳು ಬೇಡಮ್ಮ ತಂಗಿ, ತಂಗ್ಯಮ್ಮ ಅಳಬೇಡಳು ಬೇಡಮ್ಮ ತಂಗಿ.